Hi, welcome back to my channel. ಮನೆಯ ಕೆಲಸಕ್ಕೆ ಇದ್ದ ಹುಡುಗನ 7 ಇಂಚಿನ ಸಾಮಾನು ಚಿಪಿ ತನ್ನ ತೂತಿಗೆ ಹಾಕಿಸಿಕೊಂಡು ರಸವನ್ನು ತುಂಬಿಸಿಕೊಂಡ ಮನೆಯ ಯಜಮಾನಿ ಕತೆ ಸಿಕ್ಕಾಪಟ್ಟೆ ಇಂಟರೆಸ್ಟಿಂಗ್ ಆಗಿದೆ. ಫಸ್ಟ್ ನೀವೇನು ಮಾಡಬೇಕು? ಒಂದು ಲೈಕ್ ಮಾಡಬೇಕು. ಮಾಡಿದ್ರ ಲೈಕ್. ಬನ್ನಿ ಕತೆ ಹೋಗೋಣ. ಮಧುರಾಗೆ 22 ವರ್ಷ, ಅವಳ ಅಕ್ಕ ಪ್ರತಿಭಾಗೆ 25 ವರ್ಷ. ಕಳೆದ ವರ್ಷವಷ್ಟೇ ಪ್ರತಿಭಾಗೆ ಮದುವೆಯಾಗಿತ್ತು. ಪ್ರತಿಭಾಳ ಗಂಡ ಒಳ್ಳೆಯ ಕೆಲಸದಲ್ಲಿದ್ದ, ಹೆಂಡತಿಯನ್ನ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಮಧುರ ಕೂಡ ಆಗಾಗ ಅಕ್ಕನ ಮನೆಗೆ ಹೋಗಿ ಬರ್ತಾ ಇದ್ದಳು. ಹೀಗಾಗಿ ಭಾವನ ಜೊತೆ ಮಾತನಾಡುತ್ತಾ ಸ್ವಲ್ಪ ಸುಲಭೆಯನ್ನು ಬೆಳೆಸಿಕೊಂಡಿದ್ದಳು. ಮಧುರಾಗೆ ಸ್ವಲ್ಪ ಸುತ್ತಾಡುವ ಶೋಕಿ ಜಾಸ್ತಿ. ಸದಾ ಶಾಪಿಂಗ್, ಐಸ್ ಕ್ರೀಮ್ ಪಾರ್ಲರ್ ಇತ್ಯಾದಿಗಳಿಗೆ ಕರೆದುಕೊಂಡು ಹೋದರೆ ತುಂಬಾ ಸಂತೋಷಪಡುವುದಲ್ಲ. ಯಾರಾದರೂ ಅವಳಿಗೆ ಐಸ್ ಕ್ರೀಮ್ ಕುಡಿಸಿದರೆ ಅವರು ಅವಳಿಗೆ ಬೇಗ ಇಷ್ಟವಾಗಿ ಬಿಡುತ್ತಿದ್ದರು. ಒಂದು ದಿನ ಡೆಂಟಲ್ ಚೆಕ್ಅಪ್ಗೆ ಅಂತ ಭಾವನ ಜೊತೆ ಆಸ್ಪತ್ರೆಗೆ ಹೋಗಿದ್ದಳು ಮಧುರ. ಹಾಗೆ ಅಲ್ಲಿಂದ ಬರುವಾಗ ಅವಳ ಭಾವ ಅವಳನ್ನು ಒಂದು ಐಸ್ ಕ್ರೀಮ್ ಪಾರ್ಲರ್ಗೆ ಕರೆದುಕೊಂಡು ಹೋಗಿದ್ದ. ಮಧುರಾಜ್ ಅದರಿಂದ ತುಂಬಾ ಇಷ್ಟವಾಗಿ ಭಾವನನ್ನು ತುಂಬಾ ಇಷ್ಟಪಟ್ಟಳು. ಮಧುರ ಯಾವಾಗಲೂ ತುಂಬಾ ಲವಲವಿಕೆಯಿಂದ ಮಾತನಾಡುತ್ತಿದ್ದರು. ನೋಡುವುದಕ್ಕೂ ಕೂಡ ತುಂಬಾ ಚೆನ್ನಾಗಿರುವುದರಿಂದ ಅವಳು ಎಲ್ಲರಿಗೂ ಇಷ್ಟವಾಗುತ್ತಿದ್ದಳು. ಐಸ್ ಕ್ರೀಮ್ ಪಾರ್ಲರ್ನಲ್ಲಿ ಐಸ್ ಕ್ರೀಮ್ ಅನ್ನು ತಿನ್ನುತ್ತಾ ತುಂಬಾ ಸಂತೋಷದಿಂದ ಭಾವ, thank you so much, ನೀವಂದ್ರೆ ನನಗೆ ತುಂಬಾ ಇಷ್ಟ. ನೀವು ಏನು ಹೇಳಿದ್ರು ನಾನು ಮಾಡ್ತೀನಿ ಅಂದ್ಲು. ಅವಳ ಈ ರೀತಿಯ ಮಾತು ಅವಳ ಭಾವನ ಮನಸ್ಸಿನ ಒಳಗಿನ ಆಸೆಯನ್ನು ಸ್ವಲ್ಪ ಎಚ್ಚರಗೊಳಿಸಿತು. ಅವನು ಅವಳ ಕಡೆಗೆ ಸ್ವಲ್ಪ ಹೆಚ್ಚು ಲಕ್ಷ್ಯ ಕೊಡಲು ಸ್ಟಾರ್ಟ್ ಮಾಡಿ. ಇನ್ನೊಂದು ದಿನ ಸ್ನಾನ ಮುಗಿಸಿ ಟವಲ್ ಸುತ್ತಿಕೊಂಡು ರೂಮಿಗೆ ಹೋಗುತ್ತಿದ್ದ ಮಧು ಕಂಡ ಅವಳ ಭಾವ ಅವಳು ತುಂಬಾ ಚೆನ್ನಾಗಿದ್ದು ಎಂದು ಗಮನಿಸಿದ್ದ. ಹೇಗಾದರೂ ಮಾಡಿ ಅವಳ ಜೊತೆ ಒಮ್ಮೆ ತನ್ನ ಆಸೆಯನ್ನು ತೀರಿಸಿಕೊಳ್ಳಬೇಕೆಂದು ಪ್ಲಾನ್ ಮಾಡಿದ. ಅವಳನ್ನು ಸಾಕಷ್ಟು ಖುಷಿಪಡಿಸುವ ಉದ್ದೇಶದಿಂದ ಆಗಾಗ ಅವಳನ್ನು ಹೊರಗಡೆ ಸುತ್ತಾಡಲು ಕರೆದುಕೊಳ್ಳುತ್ತಿದ್ದ ಮಧುರ ಕೂಡ ಆಗಾಗ ಅವನೊಡನೆ ತುಂಬಾ ಸುರಳದಿಂದ ಅವನ ಹತ್ತಿರ ಕುಳಿತುಕೊಳ್ಳುವುದನ್ನು ಮಾಡುತ್ತಿದ್ದಳು. ತನ್ನ ತಂಗಿ ತನ್ನ ಗಂಡನ ಜೊತೆ ತುಂಬಾ ಕ್ಲೋಸ್ ಆಗಿ ವ್ಯವಹರಿಸುತ್ತಿರುವುದು ಪ್ರತಿಭಾಗೆ ಯಾಕೋ ಸರಿ ಕಾಣಲಿಲ್ಲ. ಅದು ಆದಷ್ಟು ಬೇಗ ತನ್ನ ಕೈಮೇಲಿ ಹೋಗಿ ತನ್ನಿಗೆ ಮಾರಕವಾಗಬಹುದು ಅಂತ ಅವಳು ಅಂದುಕೊಂಡಳು. ಆದಷ್ಟು ಬೇಗ ತನ್ನ ತಂಗಿಗೆ ಒಂದು ಒಳ್ಳೆಯ ಹುಡುಗನನ್ನು ನೋಡಿ ಮದುವೆ ಮಾಡಿ ಕಳುಹಿಸಿಕೊಡಬೇಕು ಅಂತ ನಿರ್ಧರಿಸಿದಳು. ಇದಕ್ಕಿದ್ದಂತೆ ತನ್ನ ತಂಗಿಯನ್ನು ತನ್ನ ಮನೆಯಿಂದ ಕಳುಹಿಸಿಕೊಡುವ ಅಷ್ಟು ಚೆನ್ನಾಗಿರಲ್ಲ ಅಂತ ಯೋಚಿಸಿದಳು. ಈ ನಡುವೆ ಭಾವನ ಜೊತೆ ಮಧುರಾಳ ತಿರುಗಾಟ ಆಗಾಗ ನಡೆಯುತ್ತಿತ್ತು. ಇಬ್ಬರು ಸ್ವಲ್ಪ ಜಾಸ್ತಿಯೇ ಕ್ಲೋಸ್ ಆಗಿದ್ದರೆ ಕ್ಲೋಸ್ ಆಗಿ ಮೂವ್ ಆಗುತ್ತಿದ್ದರು. ಹಾಗಂತ ಇದರ ಬಗ್ಗೆ ತಕರಾರು ಎತ್ತಿದರೆ ತನ್ನ ತಂಗಿಯೊಂದಿಗೆ ಜಗಳವಾಗುವುದರ ಜೊತೆಗೆ ಗಂಡನಿಗೂ ಕೋಪ ಬರಬಹುದೆಂದು ವ್ಯಕ್ತಿಗತವಾಗಿ ಅರ್ಥ ಮಾಡಿಕೊಂಡು ಇದನ್ನು ಕೂಲಾಗಿ ಪರಿಹರಿಸಿಕೊಳ್ಳಬೇಕು ಅಂತ ಅಂದುಕೊಂಡಳು. ತನ್ನ ತವರಿನ ಮನೆಗೆ ಕೆಲವು ದಿನಗಳ ಕಾಲ ಉಳಿದುಕೊಳ್ಳೋಕೆ ಹೋಗಿ ಅಲ್ಲಿ ತನ್ನ ತಂಗಿಗಾಗಿ ಒಬ್ಬ ಗಂಡನನ್ನು ಹುಡುಕಿದಳು.
ಅವನು ಒಂದು ಗ್ಯಾರೇಜ್ ನಡೆಸುತ್ತಿದ್ದ. ಮನೆಯ ಪಕ್ಕದಲ್ಲಿ ಗ್ಯಾರೇಜ್ ಇದ್ದು ತಕ್ಕಮಟ್ಟಿಗೆ ಬಿಸಿನೆಸ್ ನಡೆಯುತ್ತಿತ್ತು. ಅವನು ನೋಡಲು ಸ್ವಲ್ಪ ಚೆನ್ನಾಗಿದ್ದ, ಆದರೆ ಮಧುರಗಿಂತ 10 ವರ್ಷ ದೊಡ್ಡವನಾಗಿದ್ದ. ಪ್ರತಿಭಾ ಮಧುರಾಳಿಗೆ ಬುದ್ಧಿ ಹೇಳಿದಳು. ಅವನು ನೋಡುವುದಕ್ಕೆ ಚೆನ್ನಾಗಿದ್ದಾನೆ, ಅಷ್ಟು ಮಾತ್ರ ಅಲ್ಲ, ಮನೆಯಲ್ಲಿ ಅವನು ಮಾತ್ರ ಇರುತ್ತಾನೆ, ಅತ್ತೆ ಮಾವ ಯಾರೂ ಇರುವುದಿಲ್ಲ. ಹಾಗಾಗಿ ನಿನಗೆ ಮನೆಯಲ್ಲಿ ಅಷ್ಟೊಂದು ರೆಸ್ಟ್ರಿಕ್ಷನ್ ಇರುವುದಿಲ್ಲ, ನೀನು ಏನು ಬೇಕಾದರೂ ಮಾಡಬಹುದು ಅಂತ ಎಲ್ಲ ಹೇಳಿದಳು. ಮಧುರ ಮೊದಲು ಬೇಡ ಅಂದರು. ಆಮೇಲೆ ಅಕ್ಕನ ಮಾತಿಗೆ ತಲೆಯಾಡಿಸಿ ಮದುವೆಗೆ ಒಪ್ಪಿಕೊಂಡಳು. ಅಂತೂ ಅವರ ಮದುವೆ ನಡೆಯಿತು. ಮಧುರಾಳ ಗಂಡ ಅಶೋಕ್ ತನ್ನ ಗ್ಯಾರೇಜಿನಲ್ಲಿ ಕೆಲಸ ಮಾಡುತ್ತಿದ್ದ. ತನ್ನ ಕೆಲಸದ ಮಧ್ಯದಲ್ಲೂ ಮಧುರಾಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಆದರೆ ಮಧುರಾಳಿಗೆ ಆಸೆ ಸ್ವಲ್ಪ ಜಾಸ್ತಿ. ತನ್ನನ್ನು ಪ್ರತಿದಿನ ಐಸ್ ಕ್ರೀಮ್ ಪಾರ್ಲರ್ಗೆ ಕರೆ ನಡೆಯುವಂತೆ ಗಂಡನನ್ನು ಒತ್ತಾಯಿಸುತ್ತಿದ್ದಳು. ಅದು ಮೊದಲು ಅವನಿಗೆ ಕಷ್ಟವಾಯಿತು ಎಂದು ಅನಿಸಿದರು. ಆದರೆ ಅವಳ ಒತ್ತಾಯಕ್ಕೆ ಮಣಿದು ಅವಳ ಜೊತೆ ಹೋಗುತ್ತಿದ್ದ. ಅಶೋಕನ ಮದುವೆಗೆ ಮುಂಚಿನಿಂದಲೂ ಅವರ ಮನೆಯಲ್ಲಿ ಅವರ ಕೆಲಸಕ್ಕೆ ಸಹಾಯ ಮಾಡುತ್ತಾ ಭಾಸ್ಕರ್ ಅನ್ನುವನು ಇದ್ದನು. ಅವನು ಅಶೋಕನ ದೂರದ ಸಂಬಂಧಿ. ಸದಾಕಾಲ ಅಶೋಕನ ಮನೆಯಲ್ಲಿ ಇರುತ್ತಾನೆ. ಅಶೋಕನಿಗೆ ಗ್ಯಾರೇಜ್ ಕೆಲಸದಲ್ಲಿ ನೆರವಾಗುತ್ತಾನೆ. ಅಶೋಕನಿಗೆ ಕೆಲವೊಮ್ಮೆ ಕೆಲಸ ಜಾಸ್ತಿ ಇರುವ ಅವಧಿಯಲ್ಲಿ ತನ್ನ ಹೆಂಡತಿಯನ್ನು ಹೊರಗಡೆಯೊಳಗೆ ಸುತ್ತಾಡಲು ಕರೆದುಕೊಂಡು ಹೋಗಲು ಸಾಧ್ಯವಾಗುತ್ತಿರಲಿಲ್ಲ. ಪ್ರತಿದಿನಕ್ಕೆ ಹೋಗಲು ಆಗುವುದಿಲ್ಲ. ಆದರೆ ವಾರಕ್ಕೆ ಒಂದೊಮ್ಮೆ ಹೋಗೋಣ ಎಂದು ಹೆಂಡತಿಗೆ ಸಮಾಧಾನ ಮಾಡುತ್ತಿದ್ದ. ಆದರೆ ಅವಳು ಅದಕ್ಕೆ ಒಪ್ಪುದಿಲ್ಲದೆ ಜಗಳ ಆಡುತ್ತಿದ್ದಳು. ಇದರಿಂದ ಸದಾಕಾಲ ಗಂಡನ ಮೇಲೆ ಮುನಿಸಿಕೊಂಡಿದ್ದಳು. ಹೀಗಾಗಿ ದಿನದಿಂದ ದಿನಕ್ಕೆ ಅವರ ನಡುವಿನ ಪ್ರೀತಿ ಕಡಿಮೆಯಾಗುತ್ತಿತ್ತು. ಅಶೋಕ್ ತನ್ನ ಕೆಲಸದಲ್ಲಿ ಬಿಜಿಯಾಗುತ್ತಿದ್ದ. ಒಂದು ದಿನ ಅಶೋಕ್ ಮನೆಯಲ್ಲಿ ಇಲ್ಲದಿದ್ದಾಗ ಮಧುರ ಅರ್ಜೆಂಟ್ ಆಗಿ ಮಾರ್ಕೆಟ್ಗೆ ಹೋಗಬೇಕಾಗಿತ್ತು. ಅವಳು ಅದಕ್ಕಾಗಿ ಭಾಸ್ಕರ್ನ ಸಹಾಯ ಹಾಕಿಕೊಂಡು ಅವನ ಜೊತೆ ಮಾರ್ಕೆಟ್ಗೆ ಹೋದಳು. ಹಾಗೆ ಬರುವಾಗ ಅವನ ಜೊತೆ ಐಸ್ ಕ್ರೀಮ್ ಪಾರ್ಲರ್ಗೆ ಹೋಗಿ ಬಂದಳು. ಇದು ಅವಳಿಗೆ ಸ್ವಲ್ಪ ಖುಷಿ ಕೊಟ್ಟಿತ್ತು. ಹಳೆಯದ್ದೆಲ್ಲ ಪುನಃ ನೆನಪಿಗೆ ಬಂತು. ಅವಕಾಶ ಸಿಕ್ಕಾಗ ಅವಳಿಗೆ ಭಾಸ್ಕರ್ನೊಂದಿಗೆ ಮಾರ್ಕೆಟಿಗೆ ಹೋಗಲು ಅದಾಗಿಗೂ ಸಾಧ್ಯವಾಗಲಿಲ್ಲ. ಅಶೋಕ್ ತನ್ನ ಕೆಲಸದಲ್ಲಿ ಬಿಜಿಯಾಗಿದ್ದರಿಂದ ಮತ್ತು ಭಾಸ್ಕರ್ ಮೊದಲಿನಿಂದಲೂ ಗೊತ್ತಿರುವ ಹುಡುಗನಾಗಿರುವ ಮೂಲಕ ಅಶೋಕ್ ಇದರ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಳ್ಳುತ್ತಿರಲಿಲ್ಲ. ಹೀಗಾಗಿ ಮಧುರ ಭಾಸ್ಕರ್ಗೆ ಸ್ವಲ್ಪ ಹತ್ತಿರವಾಗುತ್ತಾ ತೊಡಗಿದಳು. ಅವಳು ನೋಡುವುದಕ್ಕೂ ಚೆನ್ನಾಗಿರುತ್ತಿದ್ದ ಕಾರಣ ಭಾಸ್ಕರ್ ಇಲ್ಲವರೆಗೆ ಅವಳ ಜೊತೆಗೆ ಹೋಗುವುದಕ್ಕೆ ಇಷ್ಟಪಡುತ್ತೇನೆ. ಒಮ್ಮೆ ಮಧುರ ಗೊತ್ತಿರುವುದೊಂದು ಕೆಲಸ ಇದೆ ಎಂದು ಭಾಸ್ಕರ್ ಅನ್ನು ಮನೆಯ ಒಳಗೆ ಕರೆದಳು. ಅವರ ಮನೆಯ ಗ್ಯಾಸ್ ಸಿಲಿಂಡರ್ ಖಾಲಿಯಾಗಿತ್ತು. ಹಾಗಾಗಿ ಇನ್ನೊಂದು ಹೊಸ ಸಿಲಿಂಡರ್ ಫಿಕ್ಸ್ ಮಾಡಬೇಕಾಗಿತ್ತು. ಆ ಶಾಪ್ ಮನೆಯಲ್ಲಿ ಇರಲಿಲ್ಲ. ಹಾಗಾಗಿ ಭಾಸ್ಕರ್ನನ್ನು ಅವಳು ಮನೆಯೊಳಕ್ಕೆ ಕರೆದಿದ್ದಳು. ಗ್ಯಾಸ್ ಫಿಟ್ ಮಾಡುತ್ತಿರುವಾಗ ಪಕ್ಕದಲ್ಲಿ ನಿಂತಿರುವ ಮಧುರಾಳನ್ನು ನೋಡಿದ ಅವಳು ಆಗಷ್ಟೇ ಸ್ನಾನ ಮುಗಿಸಿ ಬಂದಿದ್ದಳು. ಚೂಡಿದಾರದ ಟಾಪ್ ಮಾತ್ರ ಧರಿಸಿದ್ದಳು. ಅವಳನ್ನು ಕಂಡು ಭಾಸ್ಕರನ ಮನಸ್ಸಿನಲ್ಲಿ ಆಸೆ ಮೂಡತೊಡಗಿತ್ತು. ಆಗಾಗ ಅವಳನ್ನು ಕದ್ದು ನೋಡತೊಡಗಿದ ಅವನ ಉದ್ದೇಶ ಮಧುರಾಳಿಗೂ ಕೂಡ ತಿಳಿಯಿತು.
ಅಶೋಕ್ ಕೂಡ ಮನೆಯಲ್ಲಿ ಇರಲಿಲ್ಲ. ಮಧುರ ಅವನಿಗೆ ತನ್ನನ್ನು ಇನ್ನಷ್ಟು ನೋಡಲು ಅವಕಾಶ ಮಾಡಿಕೊಟ್ಟಳು. ಅವನನ್ನು ಇನ್ನಷ್ಟು ಹೊತ್ತು ಮನೆಯಲ್ಲಿ ಇರಿಸಿಕೊಳ್ಳಲು ಪ್ಲಾನ್ ಮಾಡಿದಳು. ಟೀ ಮಾಡುತ್ತಿದ್ದೇನೆ, ಸ್ವಲ್ಪ ಹೊತ್ತು ಇಲ್ಲೇ ಇರು, ಕುಡಿದುಕೊಂಡು ಹೋಗುತ್ತಿರುವಂತೆ ಅಂದಳು. ಹಾಗೆ ಬೆಡ್ರೂಮಿನಲ್ಲಿ ಗೋಡೆಗೆ ಒಂದು ಮೊಳೆಯನ್ನು ಹೊಡೆದು ಕೊಡುವಂತೆ ಅವನಲ್ಲಿ ಕೇಳಿಕೊಂಡಳು. ಅವನು ಸರಿ ಅಂತ ಬಂದ. ಇಷ್ಟೆಲ್ಲಾ ನಡೆಯುತ್ತಿದ್ದವು. ಮಧುರ ಪೂರ್ತಿ ಬಟ್ಟೆಯನ್ನು ಹಾಕಿಸಿಕೊಂಡಿರಲಿಲ್ಲ. ಭಾಸ್ಕರ್ ಹಾಗೆ ಕೆಲಸ ಮಾಡುತ್ತಿರುವಾಗ ಅವನ ಹತ್ತಿರಕ್ಕೆ ಬಂದು ನಿಂತುಕೊಂಡಳು. ಈಗ ಭಾಸ್ಕರನಿಗೆ ತಡೆಯಲಾರದೆ ಅವಳನ್ನು ಮೇಲಿಂದ ಕೆಳಕ್ಕೆ ನೋಡುತ್ತಾ ನಿಲ್ಲುತ್ತಿದ್ದ. ಇದೇ ಸರಿಯಾದ ಸಂದರ್ಭ ಅಂತ ಅಂದುಕೊಂಡ ಮಧುರ ಒಮ್ಮೆಲೆ ಅವನನ್ನು ತಬ್ಬಿಕೊಂಡು ತನ್ನ ಮಂಚಕ್ಕೆ ಕರೆದುಕೊಂಡು ಹೋದಳು. ಇಬ್ಬರು ಮನಬಂದಂತೆ ಮುದ್ದಾಡಿ ತಮ್ಮ ಆಸೆ ತೀರಿಸಿಕೊಂಡರು. ಇದು ಮೊದಲು. ಇದಾದ ನಂತರ ಅಶೋಕ್ ಮನೆಯಲ್ಲಿ ಇಲ್ಲದಿರುವಾಗ ಅನೇಕ ಸಲ ಭಾಸ್ಕರ್ ಮತ್ತು ಮಧುರ ತಮ್ಮ ಆಸೆಗಳನ್ನು ತೀರಿಸಿಕೊಳ್ಳುತ್ತಿದ್ದರು. ಕೆಲವು ಸಮಯಗಳ ನಂತರ ಮಧುರಾಗೆ ಒಂದು ಗಂಡು ಮಗು ಹುಟ್ಟಿತು. ಅಶೋಕ್ ಸಂತೋಷದಿಂದಲೇ ಇದ್ದನು. ಒಂದು ದಿನ ಅಶೋಕನ ಚಿಕ್ಕಮ್ಮ ಅಶೋಕನ ಮನೆಯ ಮುಂದೆ ಹಾದು ಹೋಗುವಾಗ ಅಶೋಕನಿಗೆ ಮಾತನಾಡಿಸಲು ಅವನ ಗ್ಯಾರೇಜ್ ಬಳಿ ಬಂದರು. ಅಲ್ಲಿ ಯಾರೂ ಕಾಣಿಸುತ್ತಿರಲಿಲ್ಲ. ಅಶೋಕನ ಮನೆಯ ಕಡೆ ನೋಡಿ ಮಧುರಾಳನ್ನು ಕರೆದರು. ಆದರೆ ಮಧುರ ಅಲ್ಲಿ ಕಾಣಿಸಲಿಲ್ಲ. ಸ್ವಲ್ಪ ಹೊತ್ತಿನಲ್ಲಿ ಅವರ ಮನೆಯೊಳಗಿಂದ ಭಾಸ್ಕರ್ ಹೊರಕ್ಕೆ ಬರುತ್ತಿದ್ದನು. ಸ್ವಲ್ಪ ಹೊತ್ತಿನ ನಂತರ ಮಧುರ ಕೂಡ ಹೊರಗಡೆ ಬಂದಳು. ಅವರಿಗೆ ಇಲ್ಲಿ ಏನೋ ಸರಿಯಾಗಿ ಇಲ್ಲ ಅಂತ ಅನಿಸಿತು. ಅಲ್ಲಿ ಜಾಸ್ತಿ ಹೊತ್ತು ನಿಲ್ಲದೆ ಮಧುರಾಳ ಜೊತೆ ಸ್ವಲ್ಪ ಮಾತನಾಡಿ ತಮ್ಮ ಮನೆಗೆ ಹೋದರು. ಆನಂತರ ಅಶೋಕನನ್ನು ಪ್ರತ್ಯೇಕವಾಗಿ ಸಿಕ್ಕಿ ತಾನು ನೋಡಿದದರ ಬಗ್ಗೆ ಹೇಳಿದರು. ಯಾವುದಕ್ಕೂ ಜಾಗೃತಿಯಾಗಿ ಇರುವುದಕ್ಕೆ ಹೇಳಿದರು. ಅದನ್ನು ಕೇಳಿದ ಅಶೋಕನಿಗೂ ಸ್ವಲ್ಪ ಯೋಚನೆಯಾಯಿತು. ತನ್ನ ಹೆಂಡತಿ ತನಗೆ ಮೋಸ ಮಾಡುತ್ತಿರಬಹುದೆಂದು ಅವನಿಗೂ ಅನಿಸಿತು. ಆ ಹುಟ್ಟಿದ ಮಗು ನನಗೆ ಹುಟ್ಟಿದ್ದೋ ಅಥವಾ ಬೇರೆ ಯಾರದ್ದೋ ಎಂದು ಹೆಂಡತಿಯ ಜೊತೆ ಜಗಳ ಮಾಡುವ ಸಂದರ್ಭದಲ್ಲಿ ಕೇಳಿದ್ದನು. ಇದರಿಂದ ಗಂಡ ಹೆಂಡತಿಯರ ನಡುವಿನ ಪ್ರೀತಿ ಇನ್ನಷ್ಟು ದೂರವಾಯಿತು. ಗಂಡ ಹೆಂಡತಿ ಜೊತೆಯಲ್ಲಿಯೇ ಇದ್ದರೂ ಕೂಡ ಅನ್ಯೋನ್ಯವಾಗಿ ಬದುಕುತ್ತಿರಲಿಲ್ಲ. ಇನ್ನು ಗಂಡ ತನ್ನ ಮೇಲೆ ಪ್ರೀತಿ ತೋರುತ್ತಿರುವುದನ್ನು ಇನ್ನಷ್ಟು ಕಡಿಮೆ ಮಾಡಿರುವುದರಿಂದ ಮಧುರ ಆಗಾಗ ಭಾಸ್ಕರನ ಜೊತೆ ತನ್ನ ಆಸೆಯನ್ನು ತೀರಿಸಿಕೊಳ್ಳುತ್ತಿದ್ದಳು. ಕೆಲವು ದಿನಗಳಲ್ಲಿ ಅಶೋಕ ಕುಡಿಯಲು ಆರಂಭಿಸಿದ. ತನ್ನ ಸಂಸಾರದ ಕಡೆ ಅಷ್ಟೊಂದು ಗಮನ ಕೊಡುತ್ತಿರಲಿಲ್ಲ. ಅವನು ಕುಡಿದುಕೊಂಡು ಕೆಲಸ ಮಾಡುತ್ತಿರದ ಕಾರಣ ಅವನಲ್ಲಿ ಬರುವ ಕಸ್ಟಮರ್ಗಳು ಕೂಡ ಕಡಿಮೆಯಾದರು. ಇದರಿಂದ ಅವನ ದುಡಿಮೆ ಕೂಡ ಕಡಿಮೆಯಾಯಿತು. ಕೆಲವು ಸಮಯದಲ್ಲಿ ಅದು ಕಾಯಿಲೆಯಿಂದ ಕೆಲಸ ಮಾಡಲಾಗದೆ ಮನೆಯಲ್ಲಿ ಕುಳಿತ. ಈಗ ಮಧುರಗೆ ಸಂಸಾರ ನಡೆಸುವುದು ಕಷ್ಟವಾಗ ತೊಡಗಿತ್ತು. ತನ್ನ ಮನೆಯನ್ನು ಜೀವನವನ್ನು ಸಾಗಿಸಲು ಕಂಡ ಸ್ಥಳಗಳಲ್ಲಿ ಸಾಲ ಮಾಡತೊಡಗಿದಳು. ಅಶೋಕನನ್ನು ಆಸ್ಪತ್ರೆಗೆ ಸೇರಿಸಲಾಯಿತು. ಅವನ ಆರೋಗ್ಯವನ್ನು ಚೆನ್ನಾಗಿ ನೋಡಿಕೊಳ್ಳದೆ ಇದ್ದುದಕ್ಕೆ ಡಾಕ್ಟರ್ ಅಶೋಕ್ ಅವರನ್ನು ಚೆನ್ನಾಗಿ ಬೈದರು. ಮಧುರ ಕೂಡ ಬೈದಳು. ಹೇಗೋ ಅಶೋಕನ ಅದೃಷ್ಟ ಚೆನ್ನಾಗಿತ್ತು.
ಅವನು ಕಾಯಿಲೆಯಿಂದ ಬೇಗ ಚೇತರಿಸಿಕೊಂಡು ಮನೆಗೆ ಬಂದ್ರು. ಈ ವೇಳೆ ಮಧುರಗೆ ತನ್ನ ತಾಯಿಯ ಮನೆಯಿಂದ ಆಸ್ತಿಯಲ್ಲಿ ಸ್ವಲ್ಪ ಪಾಲು ಸಿಕ್ಕಿತ್ತು. ಅದರಿಂದ ತಮ್ಮ ಸಾಲವನ್ನು ತೀರಿಸಿಕೊಳ್ಳಲು ಸಹಾಯವಾಯಿತು. ಆಸ್ಪತ್ರೆಯಿಂದ ಮನೆಗೆ ಬಂದ ಇನ್ನು ಮುಂದೆ ತಾನು ಈ ರೀತಿ ಬದುಕಬಾರದು ಎಂದು ತೀರ್ಮಾನಿಸಿದ್ದ. ಕಾಲ ಕಳೆದಂತೆ ಮಧುರಾಳ ಯೌವನ ಕಡಿಮೆಯಾಗುತ್ತಾ ಇರುವುದರಿಂದ ಭಾಸ್ಕರ್ ಕೂಡ ಅವಳಿಗೆ ಅಷ್ಟೊಂದು ಮರ್ಯಾದೆ ಕೊಡುತ್ತಿರಲಿಲ್ಲ. ಹೀಗಾಗಿ ಮಧುರಗೆ ವಾಸ್ತವದ ಅರಿವಾಗಿತ್ತು. ತನ್ನ ಕಷ್ಟಕ್ಕೆ ಕೊನೆಯ ಕಾಲದಲ್ಲಿ ಇರುವವನು ತನ್ನ ಗಂಡ ಮಾತ್ರ ಎಂಬುದು ಅವಳಿಗೆ ಮನದಟ್ಟಾಗಿತ್ತು. ತನ್ನ ಸೌಂದರ್ಯ ಇರುವವರೆಗೆ ಬೇರೆಯವರು ಅವರಿಗೆ ಸಹಾಯ ಮಾಡುತ್ತಾರೆ, ಆನಂತರ ತನ್ನ ಸಹಾಯಕ್ಕೆ ಯಾರೂ ಬರುವುದಿಲ್ಲ ಎಂಬುದು ಅವಳಿಗೆ ಸ್ಪಷ್ಟವಾಗಿತ್ತು. ಗಂಡನನ್ನು ಪ್ರೀತಿಯಿಂದ ನೋಡತೊಡಗಿದಳು. ಅವಳ ಬದಲಾವಣೆಯಿಂದ ಅಶೋಕ್ ಕೂಡ ತನ್ನ ನಡವಳಿಕೆಯಲ್ಲಿ ಬದಲಾವಣೆ ಮಾಡಿದ. ಅವರ ಜೊತೆಗೆ ಚೆನ್ನಾಗಿ ಮಾತನಾಡತೊಡಗಿದ. ತಾನು ಕೂಡ ಬೇರೆ ಕಡೆ ಕೆಲಸಕ್ಕೆ ಸೇರಿಕೊಂಡ. ಸಂಸಾರ ಮೊದಲಿನಂತೆ ಚೆನ್ನಾಗಿ ನಡೆಯತೊಡಗಿದಾಗಿತ್ತು. ಈಗ ಅವರ ಮಗು ದೊಡ್ಡವನಾಗಿ ಅವನು ಕೂಡ ಕೆಲಸಕ್ಕೆ ಸೇರಿಕೊಳ್ಳುವ ಹಾಗೆ ಆಗಿದ್ದಾನೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಕತೆ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮಾಡೋದನ್ನು ಮರೆಯೋಡಿ. ಇಂತಹ ಇನ್ನಷ್ಟು ಇಂಟರೆಸ್ಟಿಂಗ್ ಕತೆಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.